In a quarter of a mile, use the right lane to continue on Terminal Drive.
ಮಜಾ ಆಯ್ತಲ್ಲ?
ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗದ ಅದ.
Wow.
Wow, super ಅದ. ಒಂಥರ ಮೌಂಟೇನ್ ತರ ಮಾಡ್ಯಾರ ನೋಡ್ ಅಲ್ಲಿ.
Ice mountain.
Ice mountains.
Ice mountain.
Super ಐತಲ್ಲ ಸಾಲ್ಟ್ ಲೇಕ್ ಸಿಟಿ, ಚಂದ ಐತಿ.
Use the right lane to continue on Terminal Drive, then use the right lane to take the I-80 West ramp. Use the right lane to take the I-80 West ramp.
Hi, ನಮಸ್ಕಾರ ಎಲ್ಲರಿಗೂ, welcome back to the channel.
Hi.
Hi Navista. So ಇವತ್ತು ನಾವು ಇಲ್ಲೇ ಒಂದು ಸಾಲ್ಟ್ ಫ್ಲಾಟ್ಸಿಗೆ ಬಂದೇವಿ. ಇದು ಎಲ್ಲೈತೆ ಅಂತಂದ್ರೆ ಉಟಾ ಸ್ಟೇಟ್ನಾಗ bonneville salt flats ಅಂತಂದ. ಸೊ ನಾವು ಇವಾಗ ಇಲ್ಲಿ ಬಂದೇವಿ, ತೋರಿಸ್ತೇನೆ ತಡ್ರಿ ನಾನು ನಿಮ್ಗೆ ಇದು ಹೆಂಗೆ ಕಾಣ್ತೈತಿ ಅಂತಂದ. ಇದು ನಾವು ಇವಾಗ ಈ ಡ್ರೈವ್ ತಗೊಂಡ್ ಬಂದ್ವಿ, ಆ ಡ್ರೈವಿದ ಕ್ಲಿಪ್ನು ಹಾಕ್ತೇನೆ ನಾನು ನಿಮಗೆ ತೋರಿಸ್ತೇನೆ. ಇದು ಕಂಪ್ಲೀಟ್ ಆಗಿ ಏನೇ ಒಂದು 20 ಕಿಲೋಮೀಟರ್ ಸ್ಟ್ರೆಚ್ ಲಾಂಗ್, ಆಮೇಲೆ ವಿಡ್ತ್ ಎಷ್ಟು ಒಂದು 10 ಕಿಲೋಮೀಟರ್ ವಿಡ್ತ್ ಐತಂತ ಇದು. ನೋಡ್ರಿ ಇಲ್ಲಿ. ಇಲ್ಲಿ ಜಾಸ್ತಿ ಎದಕ್ಕಂತಂದ್ರ ಹಿಂಗ ಫೋಟೋ ತೆಗಸ್ಕೊಳಕ, ಮತ್ತೆ ಇಲ್ಲಿ ರೇಸ್ ಎಲ್ಲ ಇರುತ್ತೆ, ರೇಸ್ ಮಾಡಾಕ, ಫೋಟೋ ತೆಗಸ್ಕೊಳಕ, ಈ ತರ ಇವೆಂಟ್ಸಿಗೆಲ್ಲ ಬರ್ತಾರೆ ಇಲ್ಲಿ. ನಾವು ಇವಾಗ ಇದನ್ನ ರೋಡ್ ಕ್ರಾಸ್ ಮಾಡಿ, ಸ್ವಲ್ಪ ವಾಟರಿ ಐತಿ ಇಲ್ಲಿ. ಮಳಿ ಏನಾರ ಆಗಿರ್ಬೇಕಾ, ಮಳಿ ಆಗಿರೋದ್ರಿಂದ ವಾಟರಿ ಐತಿ. ಬಾಯ್ ವಿನ್ನು. ಹಿಂಗಾಗಿ ನಮ್ಗೆ ಇಲ್ಲಿ ಕಾರ್ ಡ್ರೈವ್ ಮಾಡಕ್ ಅಲೋ ಮಾಡ್ತಾರಿಲ್ಲ ಗೊತ್ತಿಲ್ಲ. ಕೇರ್ಫುಲ್ ನವಿಸ್ತಾ, <laughs> ತಂಪೈತಲ್ಲ ನೋಡ್ರಿ. ಸ್ಕೈ ಮಾತ್ರ ಎಷ್ಟು ಚಂದ ಕಾಣತೈತಿ ನೋಡ್ರಿ. ನಾ ಬರುವಾಗ ಒಂದ್ ವಿಡಿಯೋ ಮಾಡಿದ್ನಿ ಅಂತ ಹೇಳಿದ್ನಲ್ಲ, ಆ ವಿಡಿಯೋದಾಗ ಮಾತ್ರ ಸೂಪರ್ ಆಗಿ ಬಂದೈತಿ. ನಮ್ಗೆ ಇಲ್ಲಿ ಬರೋರು ಇದೇನ್ ಡ್ರೈವ್ ಐತಲ್ಲ, ಡ್ರೈವ್ ಭಾಳ ಅಂದ್ರ ಭಾಳ ಲೈಕ್ ಆತ. ಏನಿಲ್ಲ ಅಂತಂದ್ರು ನಾವು ಒಂದ್ 80 to 90 miles straight route ಅಲ್ಲಿ ಡಿವಿಯೇಷನ್ ಇಲ್ಲ, ಆ ತರ ಬಂದೇವ್ ನಾವ್ ಇವಾಗ. ಒಂಥರ ಕೀ ವೆಸ್ಟಿಗೆ ಹೋಗ್ತೇವಲ್ಲ, ಆ ಫೀಲಿಂಗ್ ಬಂತ ಅಲ್ಲ ನವಿಸ್ತಾ? ನವಿಸ್ತಾಗ ಏನ್ ಗೊತ್ತ ಕೀ ವೆಸ್ಟ್ ಅಂತಂದ್ರ, ಬಟ್ ಸ್ಟಿಲ್ it's good. ನಾವ್ ಇವಾಗ ಇದನ್ನ ಕ್ರಾಸ್ ಮಾಡ್ಕೊಂಡು ಇವಾಗ ಅಲ್ಲಿ ಹೋಗ್ತೇವೆ, ತೋರಿಸ್ತೇನೆ ನಾನು ನಿಮಗ್ ಮತ್ತೆ ಮುಂದ್ ಹೋಗಿ. ನೋಡ್ರಲ್ಲಿ ಇವಾಗ ಅಲ್ಲಿ ಒಂದು ಫೋಟೋ ಸೆಷನಿಗೆ ಬಂದಾರ. ಈ ತರ ಇದು ಫೋಟೋ ಸೆಷನ್ಗ ಏನೋ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಾಕತ್ತಿದ್ರ ಅವ್ರ. ನಾವು ಬಂದಾಗ, ಆಗ ಬಂದಾಗ ಫೋಟೋ ಸೆಷನಿಗೆ ಆತ. Car race, fast car race ಓಡ್ಸೋರ್ ಇರ್ತಾರಲ್ಲ, ಆ ತರದ್ ಓಡ್ಸಾಕ ಎಲ್ಲ ಬರ್ತಾರ ಇಲ್ಲಿ. ಇದೇನಂದ್ರೆ ಇದು ಒಂದು ದೊಡ್ಡ ಲೇಕ್ ಇದೆ, ದೊಡ್ಡ ಲೇಕ್. ಎಷ್ಟೋ ವರ್ಷದ ಹಿಂದ ಈ ಲೇಕ್ ಡ್ರೈ ಆಗೈತಿ. ಡ್ರೈ ಆಗಿ ಇಲ್ಲಿ salt flats ಆಗೈತಿ. ಫುಲ್ ಲೇಕ್ ಸಾಲ್ಟ್ ಫ್ಲಾಟ್ ಆಗೈತಿ. ಇವಾಗ ಈ ತರ ಆಕ್ಟಿವಿಟೀಸ್ಗೆ ಇದನ್ನ ಯೂಸ್ ಮಾಡ್ತಾರ ಇಲ್ಲಿ. ಫುಲ್ ಗಟ್ಟಿ ಐತಿ Shiva. But how to cross this? ಹಾ, ಹೋಗೋಣ ತಡಿ. ನೋಡ್ರಿ ಹೆಂಗ್ ಕಾಣ್ತೈತಿ ಫುಲ್, ಎಲ್ಲಿ ಎಂಡ್ ಅಂತ ಇರೋದಿಲ್ಲ. ಸೂಪರ್.
ಹೈ ವಿನ್ನು, ಹೆಂಗೈತಿ? ವಿನ್ನುಗ್ ಮಾತ್ರ ಚಳಿ ಹತ್ತೈತೆ ಅಷ್ಟೇ. ನೋಡ್ರಿ ಇಲ್ಲಿ ಇದ bonneville speed way ಇದ. ಇಲ್ಲೇ ನಾವ ಎಷ್ಟ್ ಬೇಕಾದಷ್ಟು ಸ್ಪೀಡ್ ಒಳಗ ಗಾಡಿ ಹೊಡ್ಬೋದು. ಮತ್ತೆ ಇಲ್ಲಿ ರೂಟ್ ಅಂತ ಇರೋದಿಲ್ಲ, ಬೇಕಾದಂಗ ಹೋಗ್ಬೋದು ಇದು. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಇವಾಗ ನೋಡ್ರಿ, ಅಲ್ಲಿ ಮಳಿ ಆಗಿದ್ದಕ್ಕ ಮಡ್ಡ ಅದು ಒಂಥರ ಗಾಡಿ ಸಿಕ್ಕೊಂಡ್ಬಿಡ್ತಾವ. ಹಿಂಗಾಗಿ ಇವಾಗ ಸೇಫ್ ಇಲ್ಲಿ ಡ್ರೈವ್ ಮಾಡೋದು ಅಂತ ಹೇಳಿದ್ರೆ ನಾವು ಅದಕ್ಕ ನೋಡೋಣ ಎಲ್ಲೈತೆ ಅಂತಾರ ಅಂತಂದು ನೋಡಕ್ ಬಂದ್ವಿ. ಇಲ್ಲಿಂದ ಆಮೇಲೆ ಅಲ್ಲಿ ಆ ಇದಕ್ಕ ನಾವೇನ್ ಹೋಗಿದ್ವಲ್ಲ ಇವಾಗ ವೈಟ್ ಸಾಲ್ಟ್ ಲೇಕ್ ಸಾಲ್ಟ್ ಫ್ಲಾಟ್ಸಿಗೆ ಅಲ್ಲಿ ಕುಡ್ಕೋತೈತೆ ಅನ್ಸುತ್ತದ. ಸೊ ಬಟ್ ನಾವಿವಾಗ ಅಲ್ಲಿ ಹೊಂಟಿಲ್ಲ, ನಾವು ಈಗ ಸೀದಾ ಮತ್ತೆ ನೆಕ್ಸ್ಟ್ ಸಾಲ್ಟ್ ಲೇಕ್ ಸಿಟಿಗೆ ಹೋಗ್ತೇವೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬರೋಣ ಶಿವ. ಓಕೆ.
ಆವ್.
ಇದ ಹೆಂಗೆ ಎಷ್ಟು ಸ್ಪೀಡ್ ಬೇಕಾದಷ್ಟು ಹೊಡಿಬೋದಂತ. ನಮ್ದು ಬ್ಯಾಡ್ ಲಕ್, ನಿನ್ನೆ ಮೊನ್ನೆ ಏನಾದರೂ ಮಳೆ ಆಗಿರ್ಬೇಕಿಲ್ಲೇ ಜೋರ್ಸಿ, ಹಿಂಗಾಗಿ ಕ್ಯಾನ್ಸಲ್ ಮಾಡ್ಬಿಟ್ಟಾರ.
ಅಮ್ಮ, ನನ್ ರೊಕ್ಕ ಕೊಟ್ಟಿ, ನನ್ ರೊಕ್ಕ,
ಎದಕ್ಕಪ್ಪ?
ನನ್ನ ರೊಕ್ಕ.
ಸೊ ಫೈನಲಿ ನಮಗದ ಸ್ಪೀಡ್ ವೇ ಸಿಕ್ತ, ಗಾಡಿ ಎಲ್ಲಿ ಹೊಡಿದಂತಂದ. ನೋಡ್ರಿ ಇಲ್ಲಿ, ಇಲ್ಲೇ ಇನ್ನೊಂದ್ ಸ್ವಲ್ಪ ಹಂಗ ಮುಂದ್ ಬಂದ ತಕ್ಷಣ ಸಿಗುತ್ತದ. ಇಲ್ಲಿ ಹೆಂಗ್ ಬೇಕಾದಂಗೆ ಎಷ್ಟು ಸ್ಪೀಡ್ ಬೇಕಾದಷ್ಟು ಗಾಡಿ ಹೊಡಿಬೋದು. ಪೂರ ಮುಂದ್ಕತ ಹೋಗ್ರಿ ಒಂದ್ಸಲ ನೋಡೋಣ ಸ್ವಲ್ಪ. ನೀವೇನ್ ಫಾಸ್ಟಾಗಿ ಹೋಗ್ಬೇಡ್ರಿ, ಭಾಳ ರಿಸ್ಕ್ ಐತಿ. ಯಾಕಂದ್ರೆ ಸ್ವಲ್ಪ ವಾಟರಿ ವಾಟರ್ ಐತಿ ನೋಡ್ರಿ ಇಲ್ದ. ವಾವ್, ಸೂಪರ್ ಐತಲ್ಲ. ನಮಗೆ ವಿಂಡೋದಾಗ ಬಾ ಇಲ್ಲಿ ಒಂದಿಟ್ಟು. ಇಲ್ಲಿ ಬಾ ಇಲ್ಲಿ ವಿಂಡೋದಾಗ. ಏ ನವಿಸಾ, ಓಕೆ. Wow, slow Shiva. Speed ಹೊಡಿ ಅಂತ ಅನ್ನೋರು ನಾವ, ಸ್ಲೋ ಅನ್ನೋರು ನಾವ ಇವ್ರಿಗೆ.
ಅಮ್ಮ, ಫಾಸ್ಟ್
ಬಾಳ್ ಫಾಸ್ಟ್ ಹೊಡಿನ. ವಾವ್,
ಫಾಸ್ಟ್.
ವಾವ್, ಸೂಪರ್ ಐತಿ.
ಅಮ್ಮ, ನಮ್ದು ಫೋಟೋ ತೆಗಿತಾರ.
ಏ ನಮಿತಾ, ಹಾಯ್.
ಇದು ಹೆಂಗೈತಿ ನೋಡ್ರಿ ಮೌಂಟನ್, ಅದ್ರದ್ದು ಎಡ್ಜಸ್ ಹೆಂಗ ಶಾರ್ಪ್ ಆಗಿ ನೀಟಾಗಿ ಅದಾವ ನೋಡ್ರಿ. ಇಲ್ಲಿ ತಡಿ ತೋರಿಸ್ತೇನೆ ನಾನು ನಿಮ್ಗೆ. ನೋಡ್ರಿ ಇಲ್ದ ಎಷ್ಟು ಚಂದ ಕಾಣತ್ತೆ ನೋಡ್ರಿ ಮೌಂಟನ್. ಅಲ್ಲಟ್ ಅಲ್ಲಟ್ ಮ್ಯಾಲೆ ಸ್ನೋ ಆಗೈತಿ. ಸೊ ಅಲ್ಲಿ ಕೆಳಗಡೆ ಏನು ಅಷ್ಟೊಂದೇನು ಸ್ನೋ ಇಲ್ಲ, ಹಿಂಗಾಗಿ ಅದು ಭಾಳ ಅಂದ್ರೆ ಭಾಳ ಚಂದ ಕಾಣತೈತಿ. ಇವಾಗ ನಾವ ಅದ ಏನ ಸಾಲ್ಟ್ ಫ್ಲಾಟ್ ಸ್ಪೀಡ್ ವೇ ಇತ್ತಲ್ಲ, ಅದು ಮುಗಿಸ್ಕೊಂಡ ಒಂದ್ ಸ್ವಲ್ಪ ಅಲ್ಲೇ ಹಂಗ ಡ್ರೈವಿಂಗ್ ಎಲ್ಲ ಮಾಡಿ ಆಮೇಲೆ ನಾವ ಇವಾಗ ಇಲ್ಲೇ ಸ್ಟೇಟ್ ಕ್ಯಾಪಿಟಲ್ ಅಂತ ಐತಿ. ಬಟ್ ಅದು ಆಕ್ಚುಲಿ 8 ಗಂಟೆ ಕ್ಲೋಸ್. ನಾವ್ ಅಲ್ಲಿ ಮುಟ್ಟೋರಾಗ 8:30 ಆಗುತ್ತ. ಆಮೇಲೆ ನಾವ ಅದು ಎಷ್ಟು ಟೈಮ್ ಐತಿ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಇಳಿದ್ ನೋಡಕ್ಕೆಲ್ಲ, ಯಾಕಂದ್ರೆ ನಾವು ಅದಾದ್ಮೇಲೆ ಮತ್ತೆ ನಾವು ಏರ್ಪೋರ್ಟಿಗೆ ಹೋಗಿ ನೆಕ್ಸ್ಟ್ ಸಿಟಿಗೆ ಹೋಗ್ಬೇಕ. ಹಿಂಗಾಗಿ ಜಸ್ಟ್ ಹೋಗ್ತೀವಲ್ಲೇ, will see ಅಲ್ಲಿ ಹೋದ್ಮೇಲೆ. ಹಂಗ ಜಸ್ಟ್ ಅಟ್ಲೀಸ್ಟ್ ಹೊರಗಡೆಯಿಂದ ಬಿಲ್ಡಿಂಗ್ ನೋಡ್ಕೊಂಡು ವಾಪಸ್ ಆಮೇಲೆ ಏರ್ಪೋರ್ಟಿಗೆ ಕಡೆ ಬರ್ತೀವಿ. ನೋಡ್ರಿ ಯಾಕೋ ಟ್ರಾಫಿಕ್ ಐತಲ್ಲ ಶಿವ ಇಲ್ಲಿ, ಅಲ್ಲ ಏನೋ ಒಂದು ಸಿಟಿ ಇರ್ಬೇಕದು. ನೋಡ್ರಿ ಎಷ್ಟು ಚಂದ ಕಾಣತೈತಿ ಬಿಲ್ಡಿಂಗ್, ಸಾರಿ ಮೌಂಟೇನ್. ನೋಡ್ರಲ್ಲಿ ಎಲ್ಲ ಬಿಲ್ಡಿಂಗ್ ಕಾಣಕ್ತಾವಲ್ಲ, ಅದ ಇದು ಡೌನ್ ಟೌನ್ ಇದೆ. ಅಲ್ಲೇ ಒಂದ್ ಇದು ಬಿಲ್ಡಿಂಗ್ ಕಾಣತೈತಲ್ರಿ. ಓ ಇದು ಬಿಲ್ಡಿಂಗ್ ಬಂತು ತಡ್ ನೋಡೋಣ ಕಾಣ್ತೈತಲ್ಲ. ಹಾ ಇದೇನೈತಲ್ಲ ಇದ ಸ್ಟೇಟ್ ಕ್ಯಾಪಿಟಲ್. ಹೊಂಟೇವಿ, ಹೋಗೋದೇನೋ will see. ನಮ್ಗ ಇರೋದ್ just half an hour time, ಒಳಗಂತೂ ಬಿಡಲ್ಲ, ಹಂಗ ಹೊರಗಡೆಯಿಂದ ನೋಡಿ ಬರೋದು. ವಾವ್, ಬಿಲ್ಡಿಂಗ್ಸ್ ಎಲ್ಲ ಭಾಳ ಚಂದ ಅದಾವ. ಸೊ ಇಲ್ಲಿ ಮೇನ್ ಏನಂದ್ರೆ ಸ್ಟೇಟ್ ಕ್ಯಾಪಿಟಲ್ ಒಳಗ ಇವ
In half a mile, take exit 309 for 600 North.
Government buildings ಎಲ್ಲ ಇರ್ತಾವ. ಇಲ್ಲೇ ಅನ್ಸತ್ ನೋಡ್ರಿ 309. ಓಕೆ, ಇದ ನೋಡ್ರಿ ಉಟಾದ ಸ್ಟೇಟ್ ಕ್ಯಾಪಿಟಲ್. ಇದ ಸಾಲ್ಟ್ ಲೇಕ್ ಸಿಟಿ ಒಳಗ ಇರುದ. ಇವಾಗ ನಾವ್ ಅಲ್ಲೇನ್ ನಾವ್ ಹೇಳಿದ್ನಲ್ಲ ನಿಮ್ಗೆ ಸಾಲ್ಟ್ ಫ್ಲಾಟ್ಸಿಗೆ ಹೋಗಿದ್ನಿ ಅಂತ, ಅಲ್ಲಿಂದ ನಾವು ಇಲ್ಲಿ ಬಂದ್ವಿ. ಇಲ್ಲಿ ನೋಡಿ ಎಲ್ಲಾ ಥರದ ಬಿಲ್ಡಿಂಗ್ಸ್ ಅದಾವ. ಇಲ್ಲಿ ಏನ ಮೇನ್ ಅಂತಂದ್ರೆ ಇಲ್ಲಿ ಗೌರ್ಮೆಂಟ್ ಬಿಲ್ಡಿಂಗ್ಸ್ ಎಲ್ಲ ಇರ್ತಾವ, ಆಫೀಸ್ ಅಂತ ಇಂಥವೆಲ್ಲ ಇರ್ತಾವ. ಒಳಗಡೆ ಬಿಡ್ತಾರ ಇಲ್ಲಿ, ಬಟ್ 8 o'clock ವರೆಗೂ ಅಷ್ಟ ಲಾಸ್ಟ್. ನಮಗ ಇವಾಗ ಒಳಗಡೆ ಹೋಗಕ್ಕಾಗಲ್ಲ, ಹಂಗ ಸುಮ್ನೆ ಇಲ್ಲೇ ಒಂದ್ ರೌಂಡ್ ಹಿಂಗ್ ನೋಡ್ಕೊಂಡು ನಾವ ಇಲ್ಲಿಂದ ಮತ್ತೆ ಇವಾಗ ನಮ್ದು ಏರ್ಪೋರ್ಟಿಗೆ ಹೋಗ್ಬೇಕು ನಾವು. ನೋಡಿ ಇದು ಇಲ್ಲಿಂದ ಹಿಂಗೆಲ್ಲ ಒಂದ್ ರೌಂಡ್ ಹಾಕೋದಿರ್ತೈತೆ ಅನ್ಸತಿ. So we are not going there. ಅಲ್ಲಿ ಹೋಗಿ ಒಂದ್ ರೌಂಡ್ ಹೋಗ್ಬರೋಣ ಹಂಗ, ಜಸ್ಟ್ ಹಾಫ್. ಓಕೆ ಬಾ.
ನೋಡ್ರಿ, ನಾನು ಈ ಕಡೆ ಎಂಡಿಗೆ ಬಂದೆ. ಇಲ್ಲಿಂದ ಅಂತೂ ಎಷ್ಟು ಚಂದ ಕಾಣತೈತಿ ನೋಡ್ರಿ ಇದು ಸಿಟಿ. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇವಾಗ ಅವಲ್ಲ ಇದು I mean ಕತ್ಲಾಗತ್ತಲ್ಲ, ಅವಾಗ ಲೈಟ್ ಹತ್ತಿದ್ಕಲ್ಲ ಇನ್ನೂ ಭಾಳ ಚಂದ ಕಾಣತ್ತೆ. ಎಷ್ಟು ಚಂದ, ಎಷ್ಟು ಬ್ಯೂಟಿಫುಲ್ ಆಗೈತಿ ಅಂದ್ರ ಅಷ್ಟು ಚಳಿ ಐತಿ ನೋಡ್ರಿ ಇವಾಗ ಇಲ್ಲಿ. ಗಾಳಿ ಅಂದ್ರೆ ಗಾಳಿ ಬಿಸಾತೈತಿ ನೋಡ್ರಿ. ಇಲ್ಲಿ ಸ್ನೋ ಎಷ್ಟಾಗೈತಿ ಗುಡ್ಡದಾಗ. ಇಲ್ಲ ನೋಡ್ರಿ ಇಲ್ಲ ಸ್ನೋ. ಮೋಸ್ಟ್ಲಿ ಇವಾಗ ಅದ ಹೇಳಿದೆ, ಒಂದ್ 2 ದಿನದಾಗ ಸ್ನೋ ಆಗಿರ್ಬೇಕ. ಓಕೆ, ಸೊ ಇದಷ್ಟು ನೋಡೋದು ಆಯ್ತು. ಇವಾಗ ನೆಕ್ಸ್ಟ್ ಪಟ ಪಟ ಏರ್ಪೋರ್ಟಿಗೆ ಹೋಗ್ತೇವೆ. ಲೇಟ್ ಮಾಡಿದ್ರೆ ನಮ್ಗಲ್ಲಿ ಒಳಗಡೆ ಹೋಗಕ್ಕೆ ಲೇಟ್ ಆಗುತ್ತೆ. ಗಾಳಿ ಮಾತ್ರ ಭಾಳ ಅಂದ್ರೆ ಭಾಳ ಐತಿ.
ಮಾಡು.
ನಾವಿವಾಗ ಸಾಲ್ಟ್ ಲೇಕ್ ಸಿಟಿ ಇದು ಏರ್ಪೋರ್ಟಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಏರ್ಪೋರ್ಟ್ನಾಗ ಎಷ್ಟು ಚಂದ ಮಾಡ್ಯಾರ ಚೇರ್ಸ್. ಹೋಗುವಾಗೂ ನೋಡಿದ್ವಿ ನಾವಿಲ್ಲೇ. ಆವಾಗ ನಾನು ವಿಡಿಯೋ ಮಾಡ್ಕೊರ್ಲಿಲ್ಲ, ಯಾಕಂದ್ರೆ ನಮಗೆ ಎಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕಿಗೆ ಹೋಗುವ ಅವಸರ ಇತ್ತು. ಅದಕ್ಕೆ ನಾವು ಇಲ್ಲಿಂದ ಕ್ವಿಕ್ಕಾಗಿ ಹೋಗ್ಬಿಟ್ಟಿದ್ವಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ಯಾರ ಇದನ್ನು. ವಾವ್, ಸೂಪರ್ ಐತಿ, ಚಂದ ಐತಿ ಏರ್ಪೋರ್ಟ್. ಹೆಂಗೈತಿ ಏರ್ಪೋರ್ಟ್?
ಮತ್ತಲ್ಲ.
ಚಂದ ಐತಿ? ಹಾ, ಯಾವಾಗ ನೋಡಿದ್ದಿ ಏರ್ಪೋರ್ಟ್?
Last time
last time ಯಾವಾಗ?
before coming to Salt Lake.
Salt lake ಅಲ್ಲಮ್ಮ, ಇದ ಸಾಲ್ಟ್ ಲೇಕ್ ಸಿಟಿ.
ಅದೇ ಬಿಫೋರ್ ನಾವು ಹೊರಗೆ ಹೋಗೋ ಮಟ್ಟ.
ಹಾ, ನಿನ್ನೆ ಅಲ್ಲಿ ಮೊನ್ನೆ ನಾನು ಇಲ್ಲಿ ಬಂದಿದ್ವಲ್ಲ ಎಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕಿಗೆ ಹೋಗುವಾಗ ನೋಡಿದ್ವಿ ಇದನ್ನ. ಚಂದ ಐತಿ. ನಡಿ, ಬೇಗ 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 ಗೇಟ್ ಕಡೆ ಹೋಗೋಣ ಬರ್ರಿ. ಇದು ಏರ್ಪೋರ್ಟ್ ಲೈಕ್ ಆತ್ ನಮ್ಗೆ, ಚಂದ ಐತಿ ಎಲ್ಲ ಕಡೆನೂ ಫುಲ್ ಲೈಟ್. ಯೂಶಲಿ ಎಲ್ಲ ಏರ್ಪೋರ್ಟು ಚಂದ ಇರ್ತಾವ. ಯಾಕ ಇದು ಇಂಟರ್ನ್ಯಾಷನಲ್ ಮತ್ತು ಡೊಮೆಸ್ಟಿಕ್ ಫ್ಲೈಟ್ಸ್ ಎಲ್ಲವೂ ಎರಡೂ ಬರ್ತಿರ್ತಾವಲ್ಲ, ಯೂಶ್ವಲಿ ಎಲ್ಲ ಏರ್ಪೋರ್ಟ್ಸು ಚಂದ ಇರ್ತಾವ. ಅದ್ರೊಳಗೆ ಇದು ಒಂದು. ಸೊ ಇವಾಗ ನಾವು ಇಲ್ಲೇ ಸೆಕ್ಯೂರಿಟಿ ಚೆಕ್ಕಿಗೆ ಹೋಗ್ಬೇಕು. ಅಲ್ಲಿ ಹೋಗಿ ಸೆಕ್ಯೂರಿಟಿ ಚೆಕ್ ಮಾಡ್ತೇವೆ ನಾವು ಇವಾಗ.
Welcome to Las Vegas. Yes, ಇವಾಗ ನಾವು ರೀಚ್ ಆದ್ವಿ. ನಾವು ಸಾಲ್ಟ್ ಲೇಕ್ ಸಿಟಿಯಿಂದ ಲಾಸ್ ವೆಗಾಸಿಗೆ ಬಂದ್ವಿ. ನಾವು ಸಾಲ್ಟ್ ಲೇಕ್ ಸಿಟಿಗೆ ಮೇನ್ ರೀಸನ್ ಹೋಗೋದೇನಿತ್ತಂತಂದ್ರೆ ನಮ್ಗೆ ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್ ನೋಡ್ಬೇಕಾಗಿತ್ತು. ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್ ನೋಡ್ಬೇಕಂತಂದ್ರೆ ನಾವು ಅಂದ್ರೆ ಸಾಲ್ಟ್ ಲೇಕ್ ಸಿಟಿಯಿಂದ 5 ಅವರ್ಸ್ ಡ್ರೈವ್ ಇತ್ತದ. ಹಿಂಗಾಗಿ ಅದು ಬೆಸ್ಟ್ ಆಪ್ಷನ್ ಅನ್ನಿಸ್ತು, ಅದಕ್ಕೆ ಅಲ್ಲಿ ಹೋಗಿದ್ವಿ. <laughs> ಅದನ್ನ ನೋಡಿ ಬಂದ್ವಿ. ಈಗಾಗಲೇ ನೀವು ನಮ್ದು ವಿಡಿಯೋಸ್ ನೋಡಿರ್ತೀರಿ. ಅಂದ್ರೆ ಡೆಟ್ರಾಯ್ಟಿಂದ ನಾವು ಕ್ಯಾಲಿಫೋರ್ನಿಯಾಗೆ ಹೋದ್ವಿ, ಅಲ್ಲೇ 2 ಡೇಸ್ ಸ್ಪೆಂಡ್ ಮಾಡಿದ್ವಿ. ಆಲ್ರೆಡಿ ಸ್ಯಾನ್ ಫ್ರಾನ್ಸಿಸ್ಕೋ ಮತ್ತು ಯಾವುದದು ಸಿಕೋನಿಯಾ ನ್ಯಾಷನಲ್ ಪಾರ್ಕ್ ಅದ್ರದ್ದು ವಿಡಿಯೋಸ್ ಆಲ್ರೆಡಿ ನೋಡಿರ್ತೀರಿ. ಹೋಪ್ ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿರ್ತಾವ ಅಂತ ಅನ್ಕೊಂತೀನಿ. ಅದಾದಮೇಲೆ yellow stone national park. So yellow stone national park ಆದಮೇಲೆ ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕಿಂದ ನಾವು ಮಾರ್ನಿಂಗ್ ಸ್ವಲ್ಪ ಬಿಡೋದು 9 o'clock ಆಯ್ತು, 9, 9:30 ಆಯ್ತು. ಅದು ಏನಿಲ್ಲ ಅಂದ್ರೆ ಒಂದು 5:30 to 5:30 hours journey ಐತಿ. ಸೊ ಅಲ್ಲಿಂದ ನಾವು ಇಲ್ಲಿ ಸಾಲ್ಟ್ ಲೇಕ್ ಸಿಟಿಗೆ ಬರೋಷ್ಟೊತ್ತಿಗೆ ಹಾಫ್ ಡೇ ಆಯ್ತು. ನಮ್ಗೆ ಹಾಫ್ ಡೇ ಸಿಕ್ಕಿತ್ತ ಸಾಲ್ಟ್ ಲೇಕ್ ಸಿಟಿ ಒಳಗೆ ಎಕ್ಸ್ಪ್ಲೋರ್ ಮಾಡೋಕೆ. ಹಿಂಗಾಗಿ ನಾವು ಏನು ಮಾಡಿದ್ವಿ ಅಂತಂದ್ರೆ ಫಸ್ಟ್ salt flats ನೋಡೋದಿತ್ತು ನಮ್ಗೆ ಇಲ್ಲೇ. ಸಾಲ್ಟ್ ಲೇಕ್ ಸಿಟಿ ಒಳಗೆ salt flats ನೋಡೋದಿತ್ತು. ಒಂಥರ ಏನೋ ಡಿಫ್ರೆಂಟ್ ಅನ್ನಿಸ್ತದ, ಏನೋ ನೋಡೋಣ ಅಂತಂದು ಫಸ್ಟ್ ಅಲ್ಲಿ ಹೋಗಿ ಅಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಟೈಮ್ನಾಗ ನಾವು ಸ್ಟೇಟ್ ಕ್ಯಾಪಿಟಲ್ ನೋಡಿದ್ವಿ. ಜಸ್ಟ್ ಹೊರಗಡೆಯಿಂದ ಹಂಗೆ ನೋಡಿದ್ವಿ. ಅದಾದಮೇಲೆ ಮತ್ತು ಇನ್ನೇನು <laughs> ಏರೋಪ್ಲೇನಿಗೆ ಬಂದು ಅಲ್ಲಿಂದ ಲಾಸ್ ವೆಗಾಸಿಗೆ ಬಂದ್ವಿ. ಇನ್ನೊಂದು ಏನಂದ್ರೆ ಸಾಲ್ಟ್ ಲೇಕ್ ಸಿಟಿ ಒಳಗೆ ಲೈಬ್ರರಿ ಇತ್ತು, ಪಬ್ಲಿಕ್ ಲೈಬ್ರರಿ. ಅದು ಭಾಳ ದೊಡ್ಡದೈತೆ ಅಂತ ಕೇಳಿದ್ವಿ, ಅದೊಂದು ನೋಡೋದಿತ್ತ. ಬಟ್ ನಮ್ಗೆ ಟೈಮ್ ಆಗಲಿಲ್ಲ, ಜಸ್ಟ್ ಹಾಫ್ ಡೇ ಸಿಕ್ಕಿತ್ತು ನಮ್ಗೆ, ಹಾಫ್ ಡೇಗಿಂತ ಕಡಿಮೆನೇ ಅನ್ಬೋದು. ಸಾಲ್ಟ್ ಲೇಕ್ ಸಿಟಿಯಿಂದ ನಾವೇನು ಸಾಲ್ಟ್ ಫ್ಲಾಟ್ಸಿಗೆ ಹೋಗಿದ್ವಲ್ಲ, ಅದು ಏನಿಲ್ಲ ಅಂದ್ರೆ 90 ಮಿನಿಟ್ಸ್ ಡ್ರೈವ್ ಐತೆ. ಅದು ಹೋಗಾಕ 90 ಮಿನಿಟ್ಸ್, ಬರಾಕ 90 ಮಿನಿಟ್ಸ್, ಮತ್ತು ಅಲ್ಲಿ ಇಲ್ಲಿ ಫೋಟೋಸ್ ಅಂತ ಅಲ್ಲಿ ಡ್ರೈವ್ ಇದೆಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಬಟ್ ಆ ಡ್ರೈವ್ ಮಾತ್ರ ಅಮೇಝಿಂಗ್ ಇತ್ತದ. ಎಷ್ಟು ಎಂಥ ದೊಡ್ಡ ಲೇಕ್ ನೋಡ್ರಿ, ಅದು ಎಂಥ ದೊಡ್ಡ ಲೇಕ್, ಫುಲ್ ಅದೇನದ ಕರಿಗೆ ಏನ ಬತ್ತಿ ಹೋಗಿ ಫುಲ್ ಸಾಲ್ಟ್ ಫ್ಲಾಟ್ ಆಗಿಬಿಟ್ಟಿತ್ತದ. ನೋಡಕ್ಕೆ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಇತ್ತು. ಅಷ್ಟ ಶಾರ್ಟ್ ಟೈಮ್ನಾಗ ಅದನ್ನು <laughs> ಎಕ್ಸ್ಪ್ಲೋರ್ ಮಾಡಿದ್ವಿ. ಸೊ ನಿಮಗೂ ತೋರಿಸಿದ್ವಿ ಹೆಂಗಿತ್ತು salt flats ಮತ್ತು ಸ್ವಲ್ಪ ಪಾರ್ಟ್ ಆಫ್ the ಸಿಟಿನ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದ್ರೆ Like ಮಾಡಿರಿ, share ಮಾಡಿರಿ ಮತ್ತು Subscribe ಮಾಡಿರಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all for watching. Bye. So ನಾಳೆ ನೆಕ್ಸ್ಟ್ ವಿಡಿಯೋದಾಗ ನಾನು ಲಾಸ್ ವೆಗಾಸ್ ಸಿಟಿನ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಲಾಸ್ ವೆಗಾಸ್ ಸಿಟಿನ ಎಕ್ಸ್ಪ್ಲೋರ್ ಮಾಡಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. So bye bye.